Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಮಂಗಸೂಳಿಯಲ್ಲಿ ಶ್ರೀ ದುರ್ಗಾದೇವಿ ನೈವೇದ್ಯ, ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಾರಮಾರ್ಥಿಕ ಸಪ್ತಾಹ. ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮದ ತೋಟದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ದುರ್ಗಾದೇವಿ ಮಂದಿರ ಆವರಣದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಾರಮಾರ್ಥಿಕ ಸಪ್ತಾಹ ಸಂಭ್ರಮದಿಂದ ಜರುಗಿತು. ಬಂಡೆಗಣಿಯ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠದ ದಾಸೋಹ ಚಕ್ರವರ್ತಿ ದಾನೇಶ್ವರ ಶ್ರೀ ದುರ್ಗಾದೇವಿಗೆ ನೈವೇದ್ಯ ಅರ್ಪಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಭಕ್ತಾದಿಗಳು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ಇದು ವೈಕುಂಠದ ಪಂಢರಪುರ ಅವತಾರ 11ರ ದಾನೇಶ್ವರು ಏನಾಗಿದಾರಲ್ಲ, ಸಂಗಮ್ ತಾಯಿ ಹೊಟ್ಟಿಲೆ ಹುಟ್ಟಿದವ್ರ. ಅವ್ರ ಶ್ರೀಹರಿ ವಿಷ್ಣು ಪರಮಾತ್ಮನ ಅವತಾರ ರೀ. ಅಪ್ಪಾಗ ಆಪತ್ ಬಂದಾಗ ನಮ್ಮ ಮಮ್ಮಿ ಕೈಲಾಸಕ ನ್ಯಾಯ ಹಾಕ್ರಿ. ಮಮ್ಮಿ ಅಪ್ಪನ ಸಾಕ್ಷಾತ್ ಶಿವನ ಬೇಡ್ಕೊಂಡಾರ್ರಿ ಅವ್ರು. ಅದಕ್ಕ ಈಗ ಬಂಡಿಗಿನಿ ಹೋಯ್ತಂದ್ರ ಸಾಕ್ಷಾತ್ ಕೈಲಾಸ ಮತ್ತ ವೈಕುಂಠಕ್ಕ ಹೋಗಿ ಬಂದಂಗ ಐತ್ರಿ. ಎರಡು ಅವತಾರ ಜೋಡ್ ಅವತಾರ ಒಂದ್ರೊಳಗ ಚಾಲೂ ಇದಾವ್ರಿ ಈಗ.
ಇದನ್ನ ಸ್ಕ್ಯಾನಿಂಗ್ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಾಗ ಇನ್ನು 2 ದಿವ್ಸನಾಗ ಅಡ್ಮಿಟ್ ಆಗು ಮತ್ತು ನೀ ಆಪ್ರೇಷನ್ ಮಾಡಾಕ್ಬೇಕು ಹರ್ನಿದ ಅಂತಂದ್ರೆ, ಎರಡು ಆಪ್ರೇಷನ್ ಮಾಡಾಕ್ಬೇಕಂತಂದ್ರು. ಅದಕ್ಕೆ ಮರ್ದಸ್ ಅಂದ್ರ ಅಪ್ಪಗಳ ಕಡೆ ಹೋಗಿ ಅಪ್ಪಾರ ಹಿಂಗಾಗೈತ್ರಿ ಅಂತನ್ನಿ. ಅಪ್ಪಾರ ಹಿಂಗೆ ಅದು ಹಿಂಗೆ ಹಿಂಗೆ ಈ ಪಾದ ಹಿಡ್ಕೊಂಡು ಹಿಂಗೆ ಮ್ಯಾಗ ಕೈ ನೋಡ್ರಿ, ನಿನ್ನ ಶರೀರ ನೋಡ್ರೆ ಆಪ್ರೇಷನ್ ಮಾಡಾಕ್ಬೇಕ, ಆದ್ರೆ ನೀ ಭಕ್ತಿಯಿಂದ ಇಲ್ಲಿ ನನ್ನ ಮಠಕ್ಕೆ ಬರ್ತಂದ್ರೆ ಆಪ್ರೇಷನ್ ಎಲ್ಲ ಹೋಗ್ತೈತಿ, ಒಟ್ಟ ವಿಚಾರ ಮಾಡಬೇಡ ಅಂತಂದ್ರ. ಅಂದಿನಿಂದ ಇಲ್ಲಿ ತನಕ ರೀ ಆಪ್ರೇಷನ್ ಅನ್ನೋದ ಹರ್ನಿ ಅನ್ನೋದ ಏನೋ ಗೊತ್ತಿಲ್ಲ ನನಗೆ. ಅದಕ್ಕೆ ಭಕ್ತಿಯಿಂದ ಒಂದು ಸ್ವಲ್ಪ ನಡ್ಕೊಂಡಿವಿ ಅಂದ್ರೆ ರೀ, ನಾವು ಪೇಪರ್ದವ್ರ ಇದನ್ನ ಹೇಳಂಗಿಲ್ರಿ, ಆದ್ರೂ.
ಮಕ್ಕಳಿಂದ ಅನ್ನದಾನೇಶ್ವರ ನೃತ್ಯ, ದುರ್ಗಾದೇವಿ ನೃತ್ಯ ಪ್ರದರ್ಶಿಸಿದರು. ನಂತರ ಮಾತನಾಡಿದ ಶ್ರೀಗಳು, ನಮ್ಮ ಮನ ಎಂಬ ಮನೆಯೊಳಗೆ ಬೆಳಕು ಮಾಡಬೇಕಾಗಿದೆ. ಪ್ರತಿಯೊಬ್ಬರಲ್ಲಿ ಸ್ವಚ್ಛ ಮನ, ಹೊಲಸು ಮನ ಇದ್ದು ಯಾವುದನ್ನು ಆರಿಸಿಕೊಂಡಲ್ಲಿ ನಮ್ಮ ಜೀವನ ಪಾವನವಾಗುತ್ತದೆ ಎಂಬುದನ್ನು ಅರಿತುಕೊಳ್ಳಬೇಕು. ನಾವು ಹಣೆಗೆ ಗಂಧ ಹಚ್ಚಲಿ, ಕುಂಕುಮ ಹಚ್ಚಲಿ, ವಿಭೂತಿ ಹಚ್ಚಲಿ, ಶಿವನು ಒಬ್ಬನೇ. ನಾವು ಲಿಂಬೆಹಣ್ಣು, ದಾರ, ಚೀಟಿ ಬಿಟ್ಟು ದೇವರಲ್ಲಿ ನಂಬಿಕೆ ಇಟ್ಟು ಜೀವನ ಸಾಗಿಸಬೇಕು ಎಂದರು.
ಯಾವ ಕೋಲಿದಾಗ ನಾವು ಇರ್ಬೇಕು, ನಾವು ಲೆಕ್ಕ ಹಾಕ್ಬೇಕಲ್ಲ. ಆ ಕೋಲಿದಾಗ ಇರ್ಬೇಕು ಅನ್ನೋದು ಗೊತ್ತಾಗ್ಬೇಕಾದ್ರೆ ಈ ಸತ್ಸಂಗದಾಗ ಬಂದು ಕೂಡ್ಬೇಕು ನಾವು. ಇದನ್ನು ಯಾವ ಕಳಿಸ್ಯಾನ ಬಂಡಿಗಳಿಗೆ? ಇದನ್ನು 33 ಕೋಟಿ ದೇವಾಲಯಗಳು ಕೂಡಿ ಕಳಿಸ್ಯಾರ. ಇದನ್ನ ಮಲ್ಲೈಕಾರ್ಜುನ ಹಿಡ್ಕೊಂಡು ಮುದುಗುಂಡಿ ಮುಸಿದ ಹಿಡ್ಕೊಂಡು ಎಲ್ಲ ಸಿದ್ಧರು ಸಾಧಕರು ಎಲ್ಲ ಕೂಡಿ ಜಗನ್ಮಾತೆ ಶಕ್ತಿದೇವಿ ಹಿಡಿದ ಎಲ್ಲ ಕೂಡಿ ಬಂಡಿ ಮಠ ಹೇಳಕ್ ಕಳಿಸ್ಯಾರ. ಕೊಡಂಗಿಲ್ಲ. ಇನ್ನೊಂದು ಕಿವಿ ಕೇಳಿಸ್ತಾವ, ಇನ್ನೊಂದು ಕಣ್ಣು ಕಾಣಿಸ್ತಾವ. ಈ ಜೀವಿಗಳ ಉದ್ಧಾರ ಆಗತ್ತ ನನ್ನ ಮನಸ್ಸು. ಅದಕ್ಕಾಗಿ ನೀವು ಅವಸರ ಬರ್ಬೇಕಾಯ್ತು, ನಾನು ಅವಸರ ಬರ್ಬೇಕಾಯ್ತು. ನಾವು ಕೂಡ ಏನು ಮಾಡ್ಬೇಕಾಯ್ತು ಅಂದ್ರೆ ಸತ್ಯದ ತಾಲೀಮು ಮಾಡ್ಬೇಕಾಯ್ತು. ಆ ಸತ್ಯದ ತಾಲೀಮದಾಗ ಸತ್ಯವನ್ನು ಜಯಿಸಬೇಕಾಯ್ತು. ಸತ್ಯವನ್ನು ಜಯಿಸಬೇಕಾದ್ರೆ ಈ ಕೌರವ ಸೈನ್ಯ ಎಲ್ಲ ನಾಶ ಮಾಡ್ಬೇಕಾಯ್ತು. ಪಾಂಡವ ಕಾಲಕ್ಕೆ ಕೃಷ್ಣ ಅವತಾರದಾಗ ಎರಡು ಮನೆ ಇದ್ದು, ಕೌರವದೊಂದು ಪಾಂಡವರದು ಎರಡು ಮನೆ ಇದ್ದು. ಅವು ಒಂದು ಮಂದಿ, ಇವು 5 ಮಂದಿ. ಕೃಷ್ಣ ಕುಟುಂಬದ್ದು. ಈಗ ಮನೆ ಮನೆಗೆ ಕೌರವ, ಮನೆ ಮನೆಗೆ ಪಾಂಡವ. ಈಗ ಬಾಬು ಹೇಳಿದವ, ಬೇಕಾದ್ರೆ ಈ ಭಕ್ತಿಯನ್ನು ಬೆಳಿಬೇಕಾದ್ರೆ ಇದೇ ಹೊಲಸು ಗುಣ ಆಯ್ತಲ್ಲ, ಅದೆಲ್ಲ ನಾಶ ಆಗಬೇಕು. ಗುಣನ ಕಸ ಚಲೋ ಬೆಳೆ ಬೆಳಿ ಬಿಡಂಗ ನೀವು. ಅದಕ್ಕಾಗಿ ಕಲ್ಯಾಣದಾಗ ಚಲೋ ಬೆಳೆ ಬೆಳೆಸುವಾಗೆ ಅನುಭವ ಉಂಟು ಸ್ಥಾಪನೆ ಮಾಡಿದ ನಮ್ಮ ಬಸಣ್ಣ. ನಾವು ಕಲಿಬೇಕು, ಅವ್ರ ಜೋಡಿ ನಾವು ಹೆಂಗಿರ್ಬೇಕು, ನಾವು ಇರ್ಬೇಕು.
ನಾವು ಕಾಶಿ ವಿಶ್ವನಾಥ ಮಕ್ಕಳದು, ನಾವು ಮಲ್ಲಯ್ಯನ ಮಕ್ಕಳದು. ಎಲ್ಲ ಲಿಂಗದ ಒಂದೇ ಲಿಂಗ, ಒಂದೇ ಲಿಂಗದಿಂದ ಎಷ್ಟೋ ಲಿಂಗ ಆಗ್ಯಾವ. ಆ ಲಿಂಗದಿಂದ ನಾವೆಲ್ಲ ಇವೆಲ್ಲ ಲಿಂಗ ಅದಾವ. ನೀವೆಲ್ಲ ಲಿಂಗನದ, ನೀವೆಲ್ಲ ದೇವನದ ಪ್ರಮಾಣ. ನಾನ ಗಂಡು ಮಕ್ಕಳೆಲ್ಲ ಗಂಡು ದೇವಾದಿಗಳು, ನೀವು ಹೆಣ್ಮಕ್ಳೆಲ್ಲ ಹೆಣ್ಣು ದೇವಾದಿಗಳು. ನಿಮ್ಗೆ ಯಾಕೆ ಇದೆ ಮುತ್ತೈದೆಯರಿಗೆ ಏನು ಅರ್ಶಿನ ಹಚ್ಚಾಕತ್ತಲ್ಲ? ನಮಗೆ ಗಾಡಿ ಒಕ್ಕಾಲಿ ಆದಾಗ ಹಚ್ತಾರೆ. ನಮಗೆ ಯಾವ ಅರ್ಶಿನ ಹಚ್ತಾ ಇಲ್ಲ, ಗಂಡಸ್ರಿಗೆ ಯಾರು ಹಚ್ತಾರೆ? ಆರು ಅಷ್ಟು ಭಾಗ್ಯ ಐತಿ, ಅವರಷ್ಟು ತಾಳೋದು ನಮಗಾಗಂಗಿಲ್ಲ. ತಲೆ ಮೇಲೆ ಹೆಡಿಗೆ, ಈಚೆ ಕಡೆ ಬಗಲಾಗ ಒಂದು ಕೂಸು, ಮತ್ತು ಅದನ್ನು ಸೂತ್ರ ಹಿಡ್ಕೊಂಡು ಬಲಗಡೆ ಕೈಯಾಗ ಒಂದು ಕೂಸು, ಹಿಂಗೆ ಹೊಕ್ಕಾರ. ನಮಗೆ ನೀಡ್ತೈತೇನೆ ಕೈಯಾಗ ಕೈ ತಿನ್ಲಿಕ್ಕಾಗಿ ನನಗಂತೂ. ನಮ್ಮ ಹೆಣ್ಮಕ್ಳಲ್ಲಿ ಏನೋ ಒಂದು ಶಕ್ತಿ ಐತಿ, ಗಂಡು ಮಕ್ಕಳಲ್ಲಿ ಇಲ್ಲ. ಹೆಣ್ಮಕ್ಳಲ್ಲಿ ಒಂದು ಪ್ರೇಮ ಭಕ್ತಿ ಅದ ಕೂಡಲೇ ಅಂತಃಕರಣ ಲಗುಟು ಭಾಳ. ಅವ್ರ ಕಣ್ಣ ನೀರು ಆಗ ಮ್ಯಾಲೆ ಇರ್ತಾವೆ, ನಾವು ಮುಂದೆ ಬಿಟ್ಟು ಹೋಗಂಗಿಲ್ಲ ನಾವು. ಅದಕ್ಕಾಗಿ ಅವ್ರ ಕಣ್ಣ ನೀರು ಅಷ್ಟ ಅವಸರ. ಅವ್ರ ಸಿಟ್ಟಿ ಬಂದ್ರೆ ಗಂಗ್ಯಾನ ಅಂತ ಅವ್ರ ಕಡೆ ಹಾಕೊಂಡು ಹಿಂದೆ ಆಗಂಗಿಲ್ಲ. ಮನೆ ಒಳಗೆ ಸತ್ಯ ಇತ್ತಂದ್ರೆ ಸತ್ಯ ಹಸಿತ್ತಂದ್ರೆ ತಾರಾಮತಿ ಮಗ ಉಳಿದಾತ. ಅದು ಸತ್ಯ ಹಸಿತ್ತಿನ ಹೆಸರು ಹೆಂಗೆ ಉಳ್ದೈತಿ. ನಿಮ್ಮ ಮನೆ ಭೂಲೋಕದಾಗ ನಿಮಗೆಲ್ಲ ಹೆಸರು ಉಳಿಬೇಕು. ಬನ್ನಿ ನಡ್ಕೊಳ್ಳೋರು ಒಬ್ಬಗ ಮುಟ್ತದೆ. ಅದಕ್ಕೆ ನಾವು ಹಲವು ರೂಪ ಹಲವು ಅದಾವ, ಭಗವಂತ ಪರಮಾತ್ಮ ಒಬ್ಬ ಅದಾನ. ಈ ಮಲ್ಲಿಕಾರ್ಜುನ ಹೆಂಗದಾನಂದ್ರೆ ಆಗು ಈ ಅಧರ್ಮ ಧರ್ಮ ಆಗು ಅವನ ಕಾಲಪ್ಪ ಆಗೈತಿ. ಅದಕ್ಕಾಗಿ ಮುಚ್ಚಂಡದ ಶಾಪ ಇಲ್ಲಿ ಏನೋ ಮಾಡಕ್ಕೆ ಬಂದ ಘಾತಾಗಿ ಹೋಗಿ ಚಾಂಗ್ ಬಿಡು ಅಂದ ನಾವು. ಆ ಟೈಮ್ದಾಗ ವೆಂಕಟೇಶ್ ಬಂದ ಇವು ಸಹಾಯ. ಆ ವೆಂಕಟೇಶ ಇವ ಅವ ಬಂದಾಗ ಇವ್ ನೋಡ್ತಾನೆ, ಇವ್ ಬಂದಾಗ ಅವನು ನೋಡ್ತಾನೆ. ಅದಕ್ಕಾಗಿ ನಾರಾಯಣ ಹುಟ್ಟಿದ ಅಂದ್ರೆ ಭೂಮಿ ಮೇಲೆ ಇವ ಅವನ ಕಾಳಜಿ ಮಾಡ್ತಾನೆ ಮಲೈ. ಇವು ಬಂದ ಅಂದ್ರೆ ಸಿದ್ಧ ರೂಪ ಆಗಲಿ ವಗ್ರ ರೂಪ ಆಗಲಿ ಯಾವುದೋ ಒಂದು ರೂಪದಾಗ ಇವು ಬಂದಂದ್ರೆ ಅಲ್ಲಿ ಅವ್ರ ಸೂತ್ರ ಹಿಡ್ತಾನೆ ವೈಕುಂಠದಾಗ ಕೂತು. ಆ ವೈಕುಂಠಕ್ಕೆ ಕೈಲಾಸಕ್ಕೆ ಬಂದ ಹಂಗೈತಿ, ಎರಡು ನಡ್ತೀವಿ ನಾವು. ನಾವು ಬಂಡ ಹಚ್ಚಬೋದು, ಗಂಧ ಹಚ್ಚಬೋದು, ಇವತ್ತು ಹಚ್ಕೋಬೋದು. ನಾವೇನು ಹಚ್ಕೊಂಡು ಸಹಿತ ಓಂ ಅನ್ನೋದು ಒಂದಾಯ್ತು. ಆ ಓಂ ಅನ್ನೋ ಶಬ್ದದಾಗ ಇವರೆಲ್ಲ ತಯಾರಾಗ್ಯಾರ. ಅದಕ್ಕಾಗಿ ಮಲ್ಲಿಕಾರ್ಜುನ ಇಷ್ಟು ಪ್ರೀತಿನ ಬಂಡಿನ ಮಠದ ಕಡೆ ನೋಡಾಕತ್ತಿದ್ದ. ನಾ ಯಾವಾಗ ಒಂದಿನ ಒಂದು ಜೀವಾದಿಗಳು ಆ ಕಾಗಡೆ ಇನ್ನೂ.
ನಂತರ ನೂರಾರು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು.
ಕಾರ್ಯಕ್ರಮದಲ್ಲಿ ಪತ್ರಕರ್ತ ಭೀಮಪ್ಪ ಕಿಚಡಿ, ಮಂಗಸೂಳಿ, ಪರಮಾನಂದವಾಡಿ, ರಾಯ್ಬಾಗ್, ಕುಡಚಿ, ಶಿರ್ಗೂರ್ ಹಾಗೂ ವಿವಿಧ ಗ್ರಾಮಗಳಿಂದ ಹಿರಿಯರು, ಭಕ್ತರು ಭಾಗಿಯಾಗಿದ್ದರು. ಶಿಕ್ಷಕ ಯಲ್ಲಪ್ಪ ಯಲ್ಲಟ್ಟಿ ನಿರೂಪಿಸಿದರು.
ಒಡಲು ಇಟ್ಟು ಕಾಯುವಂತಹ ಪರಿಪೂರ್ಣ ಪರಮಾತ್ಮ ಅವತಾರಿ ಪುರುಷ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರಪ್ಪಾಜಿಯವರು ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಬೇಕಂತ ಹೇಳಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಪೂಜ್ಯ ಅಪ್ಪಾಜಿರುವಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರನ್ನು ಸ್ವಾಗತಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಸಕಲ ಸದ್ಭಕ್ತರನ್ನು ಸ್ವಾಗತಿಸುತ್ತಾ, ಅದೇ ರೀತಿಯಾಗಿ ಪತ್ರ.
ಏನಪ್ಪ ಇವ್ರು ದೇವ್ರ ಭೇಟಿಯಾಗ್ಯಾವ ಅಂತಾರ ಅಂತೇಳಿ ಯಾರ ಮುಂದೆ ಹೇಳ್ತಿರ್, ನನ್ನ ಮುಂದೆ ಹೇಳ್ತಿರ್ತಾರ. ಹಿಂಗ ನಮ್ಮನ್ನ ದೇವ್ರ ಉಳ್ಸ್ಕೊತ್ ಬಂದಾನ. ಮತ್ತ ಇದೇಗ ಕ್ಯಾನ್ಸರ್ ಆತಂತ ಹೇಳಿಲ್ಲ.
ಕಲಿಯ ಕಷ್ಟಕ ಬಂದಳ ದುರ್ಗೆ, ಕಲಿಯ ಕಷ್ಟಕ ಬಂದಳ ದುರ್ಗೆ, ಹನ್ನೊಂದಕ ಹನ್ನೊಂದಕ ಕವಲ ಹಿಡದಾಕಿ, ಹನ್ನೊಂದಕ ಕವಲ ಹಿಡದಾಕಿ. ಕರಿಯ ಕಟಕ ಬಂದಳ ದುರ್ಗೆ, ಕರಿಯ ಕಟಕ ಬಂದಳ ದುರ್ಗೆ, ಹನ್ನೊಂದಕ ಹನ್ನೊಂದಕ ಕವಲಿಡದಾಕೆ. ಪಾಲ ಮಹಾಲಕ್ಷ್ಮಿ ಮಾತಾ ಕಿ, ಚಕ್ರವರ್ತಿ ಅನ್ನದಾನೇಶ್ವರ ಮಹಾರಾಜ್ ಕಿ.
Punch ನ್ಯೂಸ್ಗಾಗಿ ಮಂಗಸೂಳಿಯಿಂದ ಸಂಜಯ್ ಬಾಕುಡೆ.